ಆಮೇಲೆ ಮತ್ತೊಂದು ಅಂದರೆ ನೆಗಡಿ. ಈಗ ಬೆಂಗಳೂರಲ್ಲಂತೂ ಅಲರ್ಜಿ ನೆಗಡಿ ಎಲ್ಲರಿಗೂ ಇರುತ್ತೆ. ಸೊ ಯಾಕೆಂದರೆ ಪೊಲ್ಯೂಷನ್ನಿಂದ ನಾವು ಅದು ಒಳ್ಳೆಯದಕ್ಕೆ ದೇಹ ಅದನ್ನು ಹೊರಗೆ ಹಾಕುತ್ತೆ, ಆ್ಯಂಟಿ ಹಿಸ್ಟಮಿನ್. ಸೊ ಹಾಗಾಗಿ ಅದು ಬರ್ತಾ ಇರುತ್ತೆ. ಸೊ ಇದಕ್ಕೆ ನಾವು ಸಿಂಪಲ್ ರೆಮಿಡಿ ಅಂತ ಹೇಳಿದರೆ ಅರಿಶಿಣ ಮತ್ತು ಮೆಣಸು, ಕ ಕರಿ ಮೆಣಸು ಇರುತ್ತಲ್ಲ, ಅರಿಶಿಣ ಪುಡಿ ಒಂದು ಚಮಚ, ಕರಿ ಮೆಣಸಿನ ಪುಡಿ ಒಂದೆರಡು ಚಿಟಿಕೆ, ಅದನ್ನು ಬಿಸಿ ನೀರಿಗೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಆಮೇಲೆ ಆಮಲಕ್ಕಿ ಕೂಡ ಹಾಕ್ಕೊಳ್ಬೋದು, ನೆಲ್ಲಿಕಾಯಿ ಪುಡಿಯನ್ನು ಕೂಡ ಅದಕ್ಕೆ ಹಾಕಿ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಇದು ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಅದನ್ನು ತಗೊಳ್ಬೋದು. ಆಮೇಲೆ ಮೆಣಸು ಮತ್ತು ಅರಿಶಿಣ ಎರಡು ಆ್ಯಂಟಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇದೆ, ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸ್ ಇದೆ. ಸೊ ಹಾಗಾಗಿ ಅದು ಬೇಗ ಆ್ಯಂಟಿ ಅಲರ್ಜಿಕ್ ಪ್ರಾಪರ್ಟೀಸ್ ಇದೆ. ಒಂದು ಮೂರು ತಿಂಗಳು ತೊಗೊಳ್ಬೇಕಿದು. ಈ ಮಳೆಗಾಲ ಚಳಿಗಾಲದಲ್ಲಿ ಕೆಲವ್ರಿಗೆ ರೆಗ್ಯುಲರಾಗಿರೋರಿಗೆ ಮೂರು ತಿಂಗಳು, ಸುಮ್ಮನೆ ಅವಾಗವಾಗ ನೆಗಡಿ ಬಂದು ಹೋದರೆ ಅದು ಎರಡು ಮೂರು ದಿನ ತೊಗೊಂಡ್ರು ಸಾಕಾಗುತ್ತೆ. ಆಮೇಲೆ ಹಾಗೆಯೇ ಬಿಸಿ ನೀರನ್ನು ಕುಡಿಯೋದು. ಸೊ ಈ ಬಿಸಿ ನೀರು ಕೂಡ ಇಡೀ ದಿನ ಕುಡಿಯೋ ಅವಶ್ಯಕತೆ ಇಲ್ಲ. ನಮ್ಮ ಕಿಡ್ನಿಗಳು ಹೇಗೆ ಇರ್ತವೆ ಅಂದರೆ ನೇಚರ್ ಮಾಡಿರೋದು, ಅದು ಯಾವಾಗಲೂ ಬಿಸಿನೀರು ಬೇಕಾಗಿಲ್ಲ, ತ ನಾರ್ಮಲ್ ವಾಟ್ರೇ ಕುಡಿಬೋದು. ಬೆಳಗ್ಗೆ ಎದ್ದಾಗ ಮತ್ತು ರಾತ್ರಿ ಮಲ್ಕೊಳ್ಳುವಾಗ ಆಗ ಮಾತ್ರ ಬಿಸಿ ನೀರು ಕುಡಿದ್ರೆ ಅದು ಯಾರು ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರು, ಒಂದು ಏಜ್ ಕ್ರಾಸ್ ಆದಮೇಲೆ, ಆಮೇಲೆ ಈ ಥರ ನೆಗಡಿ ಕೆಮ್ಮು ಇವೆಲ್ಲ ತೊಂದರೆ ಇರುವವರು, ಸೊ ಅಂಥವ್ರು ಮಾತ್ರ ಬಿಸಿ ನೀರನ್ನು ಕುಡಿದ್ರೆ ಸಾಕು. ಉಳಿದವ್ರು ನಾರ್ಮಲ್ ವಾಟ್ರೇ ಕುಡಿಬಹುದು.